ಅಬ್ಬಾ, ಎಷ್ಟ್ ಬಿಸ್ಲು! ಅಯ್ಯೋ, ಫ್ಯಾನು ವರ್ಕ್ ಆಗ್ತಿಲ್ವಲ್ಲ. ಆಚೆ ಇಷ್ಟ್ ಬಿಸ್ಲಿದೆ, ಒಳಗೆ ಬಂದು ರೆಸ್ಟ್ ತಗೊಳಣ ಅಂದ್ರೆ ಫ್ಯಾನೇ ವರ್ಕ್ ಆಗ್ತಿಲ್ವಲ್ಲ. ಫ್ಯಾನ್ ರಿಪೇರಾ ಅಥ್ವಾ ಪವರ್ ಇಲ್ವಾ? ಆಂ, ಪವರ್ ಇದ್ಯಲ್ಲ. ಓ, ಫ್ಯಾನೇ ರಿಪೇರ್ ಆಗ್ಬಿಟಿದೆ. ಛೇ! ಸರಿ, ತಕ್ಷಣ ಎಲೆಕ್ಟ್ರಿಷಿಯನ್ ಫೋನ್ ಮಾಡಿ ಬರಕ್ ಹೇಳ್ಬೇಕು. ಹಲೋ, ನೀವು ಎಲೆಕ್ಟ್ರಿಷಿಯನ್ ತಾನೇ?
ಮೇಡಮ್.
ಆ?
ಮೇಡಮ್.
ಯಾರ್ ನೀವು?
ಮೇಡಮ್, ಎಲೆಕ್ಟ್ರಿಕಲ್ ಕೆಲಸ ಮಾಡೋದಕ್ಕೋಸ್ಕರ ಬಂದಿದ್ದೀನಿ ಮೇಡಮ್. ಸ್ವಲ್ಪ ಹೊತ್ತಿಗೆ ಮುಂಚೆ ಕಾಲ್ ಮಾಡಿದ್ರಲ್ಲ?
ಓ, ಅದು ನೀವೇನಾ?
ಹ್ಞೂ.
ಒಳಗ್ ಬನ್ನಿ. ಇಲ್ನೋಡಿ, ಈ ಫ್ಯಾನೇ ವರ್ಕ್ ಆಗ್ತಾ ಇಲ್ಲ.
ಸರಿ ಮೇಡಮ್, ಏನಂತ ನಾನು ನೋಡ್ತೀನಿ. ಸ್ವಿಚ್ ಬೋರ್ಡು, ಹಾಂ. ಹ್ಞೂ ಹ್ಞೂ ಸರಿ ಮೇಡಮ್, ನಿಮಗೆ ಒಳಗಡೆ ಕೆಲಸ ಇದ್ದರೆ ನೀವು ನೋಡಿ, ನಾನೇನು ಫಾಲ್ಟು ಅಂತ ಚೆಕ್ ಮಾಡಿ ನೋಡ್ತೀನಿ.
ಹಾಂ ಸರಿ, ಏನಾದ್ರೂ ಬೇಕು ಅಂದ್ರೆ ನನ್ನ ಕರೀರಿ, ನಾನ್ ಕಿಚನಲ್ಲಿ ಕೆಲ್ಸ ಮಾಡ್ತಾ ಇರ್ತೀನಿ.
ಹ್ಞೂ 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 ಸರಿ.
ಹಾಂ ಸರಿ. ಸಾಂಬಾರ್ ಮಾಡೋಣ ಅಂದ್ರೆ ಬೇಳೆ ಖಾಲಿ ಆಯ್ತಾ? ಶೋ ದೇವ್ರೇ, ಈಗೇನ್ ಮಾಡೋದು? ಅಣ್ಣ, ಅಣ್ಣ, ಏನಾಯ್ತು? ಅಣ್ಣ, ಹುಷಾರು. ಏನಾಯ್ತು ನಿಮ್ಗೆ? ಇರಿ, ನಾನು ಹೋಗಿ ನೀರ್ ತರ್ತೀನಿ ನಿಮ್ಗೆ. ಏನ್ರಿ, ಏನಾಯ್ತು ನಿಮ್ಗೆ?
ಶಾಕ್ ಹೊಡೆದ್ಬಿಡ್ತು ಮೇಡಮ್. ಹಾಂ, ಅದಕ್ಕೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ಬಿಟ್ಟೆ.
ಅಯ್ಯಯ್ಯೋ, ನಿಮಗೇನಾದ್ರೂ ಗಾಯ ಆಯ್ತಾ?
ಹಾಂ. ಅದೆಲ್ಲ ಇಲ್ಲ ಮೇಡಮ್, ಲೈಟಾಗಿ ಪ್ರಜ್ಞೆ ತಕ್ತು ಅಷ್ಟೇ. ಹಾಂ.
ಸ್ವಲ್ಪ ನೋಡ್ಕೊಂಡ್ ಕೆಲ್ಸ ಮಾಡ್ಬೇಕ್ ತಾನೆ.
ಯಾವಾಗಲೂ ಈ ರೀತಿ ಆಗಲ್ಲ ಮೇಡಮ್, ಯಾವಾಗಾದರೂ ಒಂದ್ಸರಿನೇ ಈ ರೀತಿ ಆಗುತ್ತೆ ಮೇಡಮ್.
ಸರಿ, ನೀವು ಸ್ವಲ್ಪೊತ್ತು ರೆಸ್ಟ್ ತಗೊಳ್ಳಿ.
ಹಾಂ, ಪರವಾಗಿಲ್ಲ ಮೇಡಮ್. ಫ್ಯಾನ್ ಸರಿ ಮಾಡಿಬಿಟ್ಟೆ, ನಾನು ಹೋಗ್ತೀನಿ ಮೇಡಮ್.
ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ ಪ್ಲೀಸ್.
ಬೇಡ ಮೇಡಮ್, ನಾನು ಹೋಗ್ತೀನಿ. ಸರ್ವಿಸ್ ಚಾರ್ಜ್ ಮಾತ್ರ 200 ರುಪೀಸ್ ಕೊಡಿ ಮೇಡಮ್.
ಸರಿ, ನೀವಿಲ್ಲೇ ಇರಿ, ನಾನು ಹೋಗಿ ಹಣ ತರ್ತೀನಿ.
ಸರಿ ಮೇಡಮ್.
ಅಣ್ಣ. ಆ, ತಗೊಳ್ಳಿ.
ಮೇಡಮ್, 500ಗೆಲ್ಲ ಚೇಂಜ್ ಇಲ್ಲ ಮೇಡಮ್.
ಪರವಾಗಿಲ್ಲ, ನನಗೆ ಚೇಂಜ್ ಬೇಡ, ನೀವೇ ಇಟ್ಕೊಳ್ಳಿ.
ನನಗೆ 200 ಸಾಕು ಮೇಡಮ್. 200ಗಿಂತ ಒಂದು ಪೈಸೆನೂ ನನಗೆ ಬೇಡ ಮೇಡಮ್.
ಹಾಗಲ್ಲ.
ಫೋನ್ಪೇ, ಗೂಗಲ್ ಪೇ ಇದ್ದರೆ ಮಾಡಿಬಿಡಿ.
ತುಂಬ ಟಯರ್ಡ್ ಆಗಿದ್ದೀರಾ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಹೋಗ್ಬೋದಲ್ವಾ?
ಪರವಾಗಿಲ್ಲ ಮೇಡಮ್. ಇಲ್ಲಿ ಕೆಲಸ ಆದ ಕೂಡಲೇ ಇನ್ನೊಂದು ಬಿಲ್ಡಿಂಗ್ಗೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ. ಅವ್ರು ತುಂಬ ಹೊತ್ತಿಂದ ನನಗೆ ಕಾಲ್ ಮಾಡ್ತಾನೇ ಇದ್ದಾರೆ. ನಾನು 1 ಅವರಲ್ಲಿ ಬರ್ತೀನಂತ ಅವ್ರ ಹತ್ರ ಹೇಳ್ಬಿಟ್ಟೆ. ನಾನೇನಾದರೂ 1 ಅವರ್ ಬಂದಿಲ್ಲ ಅಂದರೆ ಅವ್ರು ತುಂಬ ಟೆನ್ಷನ್ ಆಗ್ಬಿಡ್ತಾರೆ ಮೇಡಮ್. ಕೆಲಸ ಮಾಡಿದ್ರೆ ತಾನೇ ಕಾಸು ಸಿಗುತ್ತೆ, ಸುಮ್ಮನೆ ಯಾರು ಕೊಡ್ತಾರೆ? ಹೋಗ್ತೀನಿ ಮೇಡಮ್.